ವೀಕ್ಷಕರೇ, ನಾನು ಆಗಲೇ ಹೇಳ್ದಂಗೆ ಮುಂಚೆ ನಾವು ಚಿಕ್ಕವರಿದ್ದಾಗ ಈ ಅಂಗಡಿ ಮುಂದ್ಗಡೆ ಪ್ಲಾಸ್ಟಿಕ್ ಕಪ್ನ ಜಾಸ್ತಿ ನೋಡ್ತಾ ಇದ್ವಿ. ಆದರೆ ಈಗ ಜನ ಅಪ್ಡೇಟ್ ಆಗಿದ್ದಾರೆ, ಹಾಗಾಗಿ ಅಂಗಡಿಯವರು ಪೇಪರ್ ಕಪ್ನೇ ಜಾಸ್ತಿ ಮುಂದ್ಗಡೆ ನೇತಾಕ್ತಾ ಇದ್ದಾರೆ, ಹಾಗೆ ಸೆಲ್ಲಿಂಗ್ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಈ ಪೇಪರ್ ಕಪ್ಪು ಸೈಜ್ ಯಾವ ಥರ ಅಂತ ನಾವು ನೋಡಿದ್ರೆ 65 ml up to 300 mlಗಿಂತ ಹೊಸದಾಗಿ ಯಾರೆಲ್ಲ ಬಿಸ್ನೆಸ್ ಮಾಡ್ತೀರಲ್ಲ ಅವ್ರು ಮಾಡ್ಬೋದು. ಇಲ್ಲ ನಾನು ಅದಕ್ಕಿಂತ ಹೆಚ್ಚಾಗಿ ಮಾಡ್ತೀನಿ ಅಂದರೆ 400 ml ಮಾಡ್ಬೋದು, ಹಾಫ್ ಲೀಟ್ರದ್ದು ಮಾಡ್ಬೋದು, ಹಾಗೆ ಬಕೆಟ್ ಕಪ್ ಕೂಡ ನೀವು ಮಾಡ್ಬೋದು. ವೀಕ್ಷಕರೇ, ಬರೀ ಇಷ್ಟೇ ಅಲ್ಲ, ಈ ಡಬಲ್ ವಾಲ್ ಅಂತ ಬರುತ್ತೆ, ಹೊಸದಾಗಿ ಬಂದಿದೆ, welcome drink ಕೊಡೋಕ್ಕೆ ಯೂಸ್ ಮಾಡ್ತಾರೆ, ಮತ್ತು ನಾನಾ ಕಾರಣಕ್ಕೆ ಯೂಸ್ ಮಾಡ್ತಾರೆ. ಓಕೆನಾ? ಇದನ್ನು ನೀವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಡಿಸೈನು, ತುಂಬಾ ಡಿಮ್ಯಾಂಡ್ ಕೂಡ ಇದೆ. ಅರ್ಥ ಆಯ್ತಲ್ಲ? ಸೊ ನೆಕ್ಸ್ಟ್ ಹೋಗೋಣ. ವೀಕ್ಷಕರೇ, ಹಾಗೆ ನಾವು ಬೇರೆ ಬಿಸ್ನೆಸ್ನೇ ಕಂಪೇರ್ ಮಾಡೋದಾದ್ರೆ ಇದು ಬೆಸ್ಟ್ ಬಿಸ್ನೆಸ್ಸು, ಡೈಲಿ ಡಿಮ್ಯಾಂಡಲ್ಲಿರುವಂಥ, ಮೂವ್ಮೆಂಟಲ್ಲಿರುವಂಥ ಒಂದು ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ದಿನನಿತ್ಯ ಪ್ರತಿಯೊಂದು ಟೀ ಶಾಪ್ ಇರ್ಬೋದು, ಎಲ್ಲೇ ಹೋದ್ರೂ ಅಥವಾ ಯಾವುದೇ ಒಂದು ಕ್ಯಾಟ್ರಿಂಗು, ಮನೆ ಫಂಕ್ಷನಲ್ಲಿ ಈವ್ನಿಂಗು ಮಾರ್ನಿಂಗು ಟೀ ಟೈಮಲ್ಲಿ ಅಥವಾ ಜ್ಯೂಸ್ ಟೈಮಲ್ಲಿ ನೀರು ಕುಡಿಯೋಕ್ಕೆ ಪ್ರತಿಯೊಂದಕ್ಕೂ ಕೂಡ ಈ ಪೇಪರ್ ಕಪ್ನ ಯೂಸ್ ಮಾಡ್ತಾರೆ. ಹಾಗೆ ತುಂಬಾ ಡಿಮ್ಯಾಂಡ್ ಇದೆ. ಅರ್ಥ ಆಯ್ತಲ್ವ? ಸೊ ಇದು ಪರ್ಟಿಕ್ಯುಲರ್ ಪ್ಲೇಸ್ ಅಂತ ಇಲ್ಲ. ಈಗ ಎಕ್ಸಾಂಪಲು, ಈ ಊರಲ್ಲಿ ಯೂಸ್ ಮಾಡಬೇಕು, ಇದೇ ಊರಲ್ಲಿ ಯೂಸ್ ಮಾಡ್ತಾರೆ ಜನ, ಇಲ್ಲಿ ಬಿಟ್ಟರೆ ಬೇರೆ ಯೂಸ್ ಮಾಡಲ್ಲ, ಆ ಥರ ಇಲ್ಲ. ಓವರ್ ಆಲ್ ಕರ್ನಾಟಕ ಮತ್ತು ಆಲ್ ಓವರ್ ಇಂಡಿಯಾ ಈ ಪೇಪರ್ ಕಪ್ನ ಯೂಸ್ ಮಾಡ್ತಿದ್ದಾರೆ. ಹಾಗೆ ನೀವು ಈ ಪೇಪರ್ ಕಪ್ನ ಒಂದು ವೇಳೆ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂತಿದ್ರೆ ಬರೀ ನಿಮ್ಮೂರು ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ಯೂಸ್ ಮಾಡ್ತಾರೆ. ನೀವು ಎಲ್ಲಿ ಬೇಕಾದ್ರೂ ಈ ಪ್ರಾಡಕ್ಟ್ನ ನೀವು ಕಳಿಸ್ಕೊಡ್ಬೋದು, ಸೇಲಿಂಗ್ ಮಾಡ್ಬೋದು. ಬರೀ ಕರ್ನಾಟಕ ಅಂತಲ್ಲ, ಮಹಾರಾಷ್ಟ್ರ, ಆಂಧ್ರ, ಪ್ರತಿ ಒಂದು ಸ್ಟೇಟಲ್ಲೂ ಕೂಡ ನೀವು ಇದನ್ನು ಮಾರ್ಕೆಟಿಂಗ್ ಮಾಡಿ ಸೇಲ್ ಮಾಡ್ಬೋದು. ಹಾಗೆ ಔಟ್ ಆಫ್ ಕಂಟ್ರಿಲೂ ಸೇಲ್ ಮಾಡ್ಬೋದು. ಎಲ್ಲ ಕಡೆ ಡಿಮ್ಯಾಂಡ್ ಇದೆ. ಅರ್ಥ ಆಯ್ತಲ್ವಾ? ಸೊ ನೆಕ್ಸ್ಟ್ ಹೋಗೋಣ. ವೀಕ್ಷಕರೇ, ಒಂದು ವೇಳೆ ನೀವು ಬಿಸ್ನೆಸ್ನ ಮಾಡೋದಾದರೆ ಇಲ್ಲಿ ಕ್ವಾಲಿಟಿ ಮೇಂಟೈನ್ ತುಂಬಾ ಮುಖ್ಯ ಆಗುತ್ತೆ. ಯಾಕಂದರೆ ಇದರಲ್ಲಿ ಪೇಪರ್ ಥಿಕ್ನೆಸ್ ಇದೆಯಲ್ಲ, ಅದು ತುಂಬಾ ಸ್ಟ್ರಾಂಗ್ ಆಗಿರಬೇಕು. ಒಂದು ವೇಳೆ ವೀಕ್ ಇದ್ದರೆ ಈ ಟೀ ಅಥವಾ ವಾಟ್ರು ಇವೆಲ್ಲ ಡ್ಯಾಮೇಜ್, ಪೇಪರ್ ಕಪ್ಪು ಡ್ಯಾಮೇಜ್ ಆಗಿ ಕೆಳಗಡೆ ಸೋರುವಂಥ ಚಾನ್ಸಸ್ ಇರುತ್ತೆ. ಆವಾಗ ನಿಮಗೆ ಸೇಲ್ಸು ತುಂಬಾ ಕಡಿಮೆ ಬರುತ್ತೆ. ಹಾಗಾಗಿ ನಿಮ್ಗೆ ಹೇಳ್ತಿರೋದು, ಈ GSMನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿ. ಮಿನಿಮಮ್ 160 GSMಇಂದ ಕೊಡಿ, ತೊಂದರೆ ಇಲ್ಲ. ಮ್ಯಾಕ್ಸಿಮಮ್ 320 ತನಕ ಕೊಟ್ಟರು ಪರವಾಗಿಲ್ಲ, ಇನ್ನೂ ಹೆಚ್ಚಾಗಿ ಕೊಡ್ತೀನಿ ಅಂದರೂ ಓಕೆ. 320 ಆ್ಯಕ್ಚುಲಿ ಬೆಸ್ಟ್ GSM ಅಂತ ಹೇಳ್ತೀನಿ. ಮತ್ತು ITC paper ಇದೆಯಲ್ಲ, ಅದನ್ನೇ ಯೂಸ್ ಮಾಡಿ. ITC ಪೇಪರ್ಗೆ ತುಂಬಾ ಡಿಮ್ಯಾಂಡ್ ಇದೆ. ಓಕೆನಾ? ಅರ್ಥ ಆಯ್ತಲ್ವ? ಪ್ರತಿಯೊಂದು ಶಾಪ್ನವರು ITC seal ಇದ್ದರೆ ಮಾತ್ರ ನಿಮ್ಮ ಒಂದು ಪ್ರಾಡಕ್ಟ್ನ ಬೈ ಮಾಡ್ತಾರೆ. ಯಾಕಂದರೆ ITC paper ಅಂದರೆ ಅದು ತುಂಬ ಥಿಕ್ನೆಸ್ ಚೆನ್ನಾಗಿರುತ್ತೆ, GSM ಚೆನ್ನಾಗಿರುತ್ತೆ, ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ, ಫಿನಿಶಿಂಗ್ ಕೂಡ ಚೆನ್ನಾಗಿರುತ್ತೆ, ಶೈನಿಂಗ್ ಕೂಡ ಇರುತ್ತೆ. ಹಾಗಾಗಿ ITC ಪೇಪರ್ನೇ ಎಲ್ಲರೂ ಡಿಮ್ಯಾಂಡ್ ಮಾಡುವಂಥದ್ದು. ಮತ್ತು ಸ್ನೇಹಿತರೆ, ಈ ಯಾವಾಗಲೂ ಹೇಳ್ದಂಗೆ ಈ ಪೇಪರ್ ಕಪ್ ಇದೆಯಲ್ಲ, ಇದರ ಸೈಜ್ ಏನು ಅಂತ ನೋಡಿದ್ರೆ 65ರಿಂದ ಶುರುವಾಗುತ್ತೆ. ಚಿಕ್ಕದು ಇದೆ, ಬಟ್ 65ರಿಂದ ತೊಗೊಳ್ಳೋಣ. 65, 75 ಮತ್ತು 90 ml ಅಂದರೆ ಟೀಗೆ ಯೂಸ್ ಮಾಡ್ತಾರಲ್ಲ ಸಣ್ಣದು ವೈಟ್ ಗ್ಲಾಸು ಟೀ, ಅದು 90 ml, ಮತ್ತು 110 ml, 140 ml ಕೂಡ ಇದೆ. ಮತ್ತು 200 ml, 210, 250, 300, 350, 400 bucket, ಈ ಥರ ಇಷ್ಟೊಂದು ಕಪ್ಸ್ಗಳಿದೆ. ನೀವು ಯಾವುದನ್ನು ಬೇಕಾದ್ರೂ ಸ್ಟಾರ್ಟಿಂಗ್ ಯೂಸ್ ಮಾಡ್ಕೋಬೋದು. ಇಲ್ಲ ನಿಮ್ಗೆ ಅಷ್ಟೊಂದು ಬಜೆಟ್ ಇಲ್ಲ, ಅಷ್ಟೊಂದು ಪೇಪರ್ಗೆ ರಾ ಮೆಟೀರಿಯಲ್ಗೆ ನೀವು ಇನ್ವೆಸ್ಟ್ ಮಾಡೋಕ್ಕಾಗಲ್ಲ ಅಂದರೆ ಸ್ಟಾರ್ಟಿಂಗ್ ನೀವು 90 ml ಇಂದ ಸ್ಟಾರ್ಟ್ ಮಾಡ್ಬೋದು. ಯಾಕಂದರೆ ದಿನನಿತ್ಯ ಹೆಚ್ಚು ಡಿಮ್ಯಾಂಡ್ ಇರುವಂಥದ್ದು ಒಂದು ವಾಟ್ರು, ಇನ್ನೊಂದು ವಾಟರ್ ಕಪ್ಪು ಒಂದು, ಇನ್ನೊಂದು ಪೇಪರ್ ಕಪ್ಪು, ಕರೆಕ್ಟ್ ಅಲ್ವಾ? ಇವೆರಡಕ್ಕೆ ತುಂಬಾ ಡಿಮ್ಯಾಂಡ್ ಇದೆ. ಬಿಟ್ಟರೆ ಈ ಶುಗರ್ ಕೇನು ಹತ್ರ ಯೂಸ್ ಮಾಡ್ತಾರಲ್ಲ ಪೇಪರ್ ಕಪ್, ಅದಕ್ಕೆ ಡಿಮ್ಯಾಂಡ್ ಇದೆ. ಮತ್ತು ಜ್ಯೂಸ್ ಇದೆಯಲ್ಲ, ಜ್ಯೂಸ್ ಸೆಂಟರ್ಗಳಲ್ಲಿ ಇದು ತುಂಬಾ ಡಿಮ್ಯಾಂಡ್ ಇದೆ. ಹಾಗಾಗಿ ಇಷ್ಟು ಪೇಪರ್ ಕಪ್ ಸೈಜ್ ಅಂತ ನಾನು ಹೇಳೋಕೆ ನಿಮ್ಗೆ ಇಷ್ಟಪಡ್ತೀನಿ. ಓಕೆ, ನೆಕ್ಸ್ಟ್ ಹೋಗೋಣ.